ಮರಿ ಏನು ಬೆಲೆ ಕಟ್ಟಿದೀಯಾ? ಬೆಲೆ ಕುರಿ ಕುರಿ.
ಯಾವ್ದು ಬೆಲೆ? ಒಂದೊಂದು ಮರಿಗೆ ಒಂದೊಂದು ರೇಟು.
ಹಾಂ, ಹೇಳಿ ಹೇಳು.
15,000. ಯಾವ್ದು ಬೇಕು?
ಅಲ್ಲ, ನಾವು ಯೂಟ್ಯೂಬರ್ ಕಣೆ, ಹೇಳು. ಯೂಟ್ಯೂಬರ್ ನಾವು, ಯೂಟ್ಯೂಬು.
ಒಂದ್ ಮರಿ 8,500, 9,000, 10,000 ತರವ್ರಿ.
ಹೌದಾ? ಬನ್ನೂರಲ್ವಾ ಇದು?
ಹಾಂ.
ಹ್ಞೂ, ಬನ್ನೂರು ಟಗರು. ಹಾಂ, 8:30ಯಿಂದನಾ?
8.5, 9.5, 10.5 ತರವ್ರಿ.
ಹಾಂ, 8:30ಯಿಂದ 10:30. ಹಾಂ, ಅರಮನೆ.
ಸರ್ ನಮಸ್ತೆ. ಹಾಂ, ಆರಾಮ್.
ಹ್ಞೂ ಹ್ಞೂ,
ಗೊತ್ತಾಯ್ತಾ ನಿಮ್ಮ ಇಲ್ಲಿ ಕ್ಯಾತ್ಸಂದ್ರ ಸಂತೆಲಿ ಒಂದ್ಸತಿ ಇದಾಗಿದ್ವಲ್ಲ ನಾವು ಮಂಡ್ಯದವರು ಅಂತ.
ಹೌದೌದೌದೌದು ಹೌದೌದೌದು, ಕರೆಕ್ಟ್ ಕರೆಕ್ಟ್.
ಹಾಂ, ನಿಮ್ಮದು agrianimals channel.
ಹೌದೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದಕ್ಕೆ ನೋಡಿದ್ನಲ್ಲ ಬನ್ನೂರು, ನನಗೆ ಹಂಗೆ ವಿಶೇಷವಾಗಿ ಕಾಣ್ತಲ್ಲ, ಹಂಗಾಗಿ. ಏನು ತೊಗೊಂಬಂದಿದ್ದೀರಾ?
ಮರಿಗಳು ತಗೊಂಡು.
ನಿಮ್ಮವ?
ಹಾಂ, ನಮ್ಮ
ಹೌದಾ, ಸರಿ ಸರಿ ಸರಿ. ತುಂಬ ವಿಶೇಷ ಬನ್ನೂರ್ದು ವಿಶೇಷ.
ನಮ್ಗ್ ಬಂದಿದಾವಣ್ಣ ಅಯ್ಯೋ ಅಣ್ಣ,
ಅದು ಜಾಸ್ತಿ ಆಯ್ತು.
ಹಾಂ,
ನಾಟಿ. ಅಯ್ಯೋ, ಯಾಕೆ ಹೋದಾಗಲ್ಲ ನಾವು.
ಇದು ನಿನ್ನೆ ತರಬೇಕಾಯ್ತು ಮಂಗಳವಾರ.
ಇಲ್ಲ ಸರ್, ಬರಲಿಲ್ಲ ಇವತ್ತು ಜಾತ್ರೆಗೆ ಏನ್ಬಿಟ್ಟು.
ಏ ತರಬೇಕಾಯ್ತು ರೀ, ತರಬೇಕಾಯ್ತು.
1000 ರೂಪಾಯಿ ಮರಿ ಬಿಡೋಣ, ಬಿಟ್ಟು ನೋಡೋಣ ಮರಿಯ.
ನೋಡಿ
ಹಾಂ
ಅಣ್ಣ, ಬೇಕಾದ್ರೆ 100 ರೂಪಾಯಿ ಕೊಡು ಅಂತ ಹೊಡೆದಾಡ್ತೀನಿ. ಆ ಕೆಲಸ ಮಾಡೋಕಿಲ್ಲ ಬೇಕಾರ.
ಹಾಂ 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 ಹಾಂ.
100 ರೂಪಾಯಿ ಕೊಡು ಅಂತ ಹೊಡೆದಾಡೋ ಬೇಕಾರ.
ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಇದು
8:30ಯಿಂದ 10:30 ಅಂದರು.
10.5, 25,000.
ಹಾಂ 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 ಹ್ಞೂ.
ಈ ಮರಿ ಬಂದು, ಇದೊಂದು ಮರಿ ಬಂದು 20,000. ಇದು ಪ್ಯೂರ್ ಒರಿಜಿನಲ್ ಬಂಡೂರ್ ಇದು.
ಓಹೋ ಹೋ, ಹೌದಾ? 8ರಿಂದ 20,000.
ಹಾಂ, ಇದು 20,000.
ಹಾಂ, 20,000.
ಇದು ಒರಿಜಿನಲ್ ಬಂಡೂರ್ ಇದು.
ಹೌದಾ, ಒರಿಜಿನಲ್. ಹಾಂ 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 ಹಾಂ. ಎಷ್ಟು ತಿಂಗಳು ಮರಿ ಇವೆಲ್ಲ?
ಇದೊಂದು 2.5 ತಿಂಗಳು ಮರಿ ಸರ್.
2.5 ತಿಂಗಳು. ಓಹೋ ಹೋ. ನೀವೆಲ್ಲ ಸಂತೆಗೆ ತೊಗೊಂಬರ್ಬೇಕು ನೀವು, ಹಾಂ ಅಲ್ವಾ? ಹಾಂ ಹಾಂ.
ಕಲೆ ಕಲೆ ವ್ಯಾಪಾರ.
ಒಂದೇ 10,000 ರೂಪಾಯಿ ಮರಿ ಅಣ್ಣ, ಬೇಜಾರ್ ಮಾಡ್ಕೊಬೇಡ. ಇದೊಂದೇ 10,000 ರೂಪಾಯಿ ಮರಿ ಸರಿಯಾ? 9 18 ಕೊಡೋಗೋದಾಗ
ಮೇಲೆ ಮೇಲೆ ಎತ್ಕೊಳಕ್ಕಾಗುತ್ತಾ? ಎತ್ಕೊಳ್ಳಿ.
ಅಣ್ಣ, ಮೊಟ್ಟ ಮೊದ್ಲು ವ್ಯಾಪಾರ 14 ತಗೊಂಬದವೆ.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಮನಮೋಹನ್ ಅಂತ.
ಹಾಂ ಹಾಂ, ಮಂಡ್ಯ ಅಲ್ವಾ?
ಹಾಂ, ಮಂಡ್ಯ.
ಹಾಂ ಹಾಂ ಹಾಂ. ಫೋನ್ ನಂಬರ್ ಇದೆಯಾ?
ಹಾಂ, ಇದೆ ಸರ್.
ಕೊಡಿ ಕೊಡಿ.
9845 766 391.
9845 766 391. ಮನೆ ಮುಂದೆ ಇರ್ತಾವ? ಹಾಂ, ಸರಿ ಸರ್.
ಹೌದು ಸರ್, ಮನೆ ಹತ್ರ.
ಫೋನ್ ನಂಬರ್ ಹಾಕ್ತೀನಿ. ಹಾಂ ಹಾಂ.
ಓಕೆ.